ಎಲ್ಲ ನನ್ನ ರೈತ ಬಾಂಧವರೇ, ಎಲ್ಲ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ onion rate ಏನೈತಿ ಮಾರುಕಟ್ಟೆಯಲ್ಲಿ ನೋಡೋಣ. ಈರುಳ್ಳಿ ಬೆಲೆ ಎಷ್ಟಾಗ್ಯದ, ಸಿಹಿ ಸುದ್ದಿಯಂತೆ ಅನ್ಬೋದು. ಬನ್ನಿ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಈರುಳ್ಳಿ, ಶುಂಠಿ, ಅಡಿಕೆ ರೇಟು ತಮ್ಮೆಲ್ಲರಿಗೂ ಶೇರ್ ಆಗ್ತಾ ಇದೆ. ಬನ್ನಿ ನೋಡೋಣ, ಇಡುವೆ ಪೂರ್ತಿ ನೋಡಿ. 50 ಕೆಜಿಗೆ ನೋಡೋದಾದರೆ 450 ರೂಪಾಯಿಗೆ 50 ಕೆಜಿ ಯಶವಂತಪುರ ಮಾರುಕಟ್ಟೆಯಲ್ಲಿ ಇಂದಿನ ಈರುಳ್ಳಿ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 520 ರೂಪಾಯಿಗೆ 50 ಕೆಜಿ, ಅಂದರೆ 1040 ರೂಪಾಯಿಗೆ ಒಂದು ಕ್ವಿಂಟಲ್ ಆಯಿತು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಸ್ವಲ್ಪ ದಪ್ಪ ಚೆನ್ನಾಗಿದೆ. 640 ರೂಪಾಯಿಗೆ 50 ಕೆಜಿ, 1280 ರೂಪಾಯಿಗೆ ಒಂದು ಕ್ವಿಂಟಲ್ ಆಯಿತು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 830 ರೂಪಾಯಿಗೆ 50 ಕೆಜಿ, 1660 ರೂಪಾಯಿಗೆ ಒಂದು ಕ್ವಿಂಟಲು. ಅದೇ ರೀತಿ ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಸ್ವಲ್ಪ ದಪ್ಪ, ಡ್ರೈ ಚೆನ್ನಾಗೈತೆ. 1050 ರೂಪಾಯಿಗೆ 50 ಕೆಜಿ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. ಈ ವಿಡಿಯೋ ಪೂರ್ತಿ ನೋಡಿ, ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ. 50 ಕೆಜಿಗೆ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1100 ರೂಪಾಯಿ ಟಾಪ್ ರೇಟು, 2200 ರೂಪಾಯಿ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇಂದಿನ ಈರುಳ್ಳಿ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿಗೆ 50 ಕೆಜಿ, ಅಂದರೆ 1800 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಇದು ವೈಟ್ ಐತೆ, ಇದು ದಪ್ಪನೂ ಐತೆ, ಸ್ವಲ್ಪ ವೈಟ್ ಐತೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಚಿಕ್ಕದು, ಮೀಡಿಯಮ್ಮು, ಮಿಕ್ಸು ನೋಡೋದಾದರೆ 730 ರೂಪಾಯಿಗೆ 50 ಕೆಜಿ, ಅಂದರೆ 1460 ರೂಪಾಯಿಗೆ ಒಂದು ಕ್ವಿಂಟಾಲು ಅಂತ ನಾವು ತಿಳಿಬೋದು. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಡೋದಾದರೆ ಈ ರೀತಿ ಐತೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಾಲು. ಟಾಪ್ ರೇಟ್ ಬಂದು 1850 ರೂಪಾಯಿಗೆ ಒಂದು ಕ್ವಿಂಟಾಲು ಟಾಪ್ ರೇಟು, ಬಿಜಾಪುರ ರೇಟು. ಮಧ್ಯಮ ನೋಡೋದಾದರೆ 840 ಇದೆ, 970 ರೂಪಾಯಿ ಇದೆ, 1160 ರೂಪಾಯಿ ಇದೆ, 1350 ರೂಪಾಯಿ ಇದೆ ಮಧ್ಯಮ ಬೆಲೆ. ಇಂದಿನ ಬಿಜಾಪುರ ಮಾರುಕಟ್ಟೆ ಬೆಲೆ ನೋಡೋದಾದರೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ 880 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1350 ರೂಪಾಯಿ ಇದೆ, 1500 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1600 ರೂಪಾಯಿ ಇದೆ, 1640 ರೂಪಾಯಿ ಇದೆ. ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸು. ದಪ್ಪ ಚೆನ್ನಾಗಿ ಇದ್ದಿದ್ದು ನೋಡಿ, ಅದಕ್ಕಿಂತ ಸ್ವಲ್ಪ ಮೀಡಿಯಮ್ಮು ಮಿಕ್ಸ್ ಇದ್ದಿದ್ದು ನೋಡಿ, ಈ ರೀತಿ ಇರುತ್ತದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಇದು ಆಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1650 ರೂಪಾಯಿ, 1150 ರೂಪಾಯಿ, 970 ರೂಪಾಯಿ. ಇನ್ನೊಂದು ಚಿಕ್ಕದು, ಸುಮ್ಮನೆ ಸ್ವಲ್ಪ ಚಿಕ್ಕದು ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಕೊಪ್ಪಳದಲ್ಲಿ ನೋಡೋಣ ಬನ್ನಿ. ಕೊಪ್ಪಳದಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿ ಇದೆ ಟಾಪ್ ರೇಟ್ ಬಂದು. ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿ ಇದೆ, 1620 ರೂಪಾಯಿ ಇದೆ, 1500 ರೂಪಾಯಿ ಇದೆ ಒಂದು ಕ್ವಿಂಟಲು. 970 ರೂಪಾಯಿ ಇದೆ, 1020 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಕೊಪ್ಪಳದಲ್ಲಿ. ಬಳ್ಳಾರಿಯಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು. ಸಣ್ಣ ಚಿಪ್ಪೆ ಅಂತಾರೆ ಅದಕ್ಕೆ, ಚಿಪ್ಪೆ ಸಣ್ಣದು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿ ಟಾಪ್ ರೇಟು ಬಳ್ಳಾರಿಯಲ್ಲಿ. ಮಧ್ಯಮ ನೋಡೋದಾದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿ ಇದೆ, 1470 ರೂಪಾಯಿ ಇದೆ. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ 870 ರೂಪಾಯಿ ಇದೆ onion rate ಬಳ್ಳಾರಿಯಲ್ಲಿ. ಚಿತ್ರದುರ್ಗದಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 1160 ರೂಪಾಯಿ ಇದೆ, 1350 ರೂಪಾಯಿ ಇದೆ, 840 ರೂಪಾಯಿ ಇದೆ, 970 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ. ಟಾಪ್ ರೇಟ್ ನೋಡೋದಾದರೆ ಈ ರೀತಿ ದಪ್ಪ ಇದ್ದಿದ್ದು ಟಾಪ್ ರೇಟು. ಹಾಸನದಲ್ಲಿ ನೋಡೋಣ ಬನ್ನಿ. 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 1800 ರೂಪಾಯಿ ಇದೆ, 1730 ರೂಪಾಯಿ ಇದೆ, 1500 ರೂಪಾಯಿ ಇದೆ, 1320 ರೂಪಾಯಿ ಇದೆ, 1200 ರೂಪಾಯಿ ಇದೆ, 900 ರೂಪಾಯಿ ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ. ಗದಗದಲ್ಲಿ ನೋಡೋಣ ಬನ್ನಿ. ಗದಗದಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು, 600 ರೂಪಾಯಿಗೆ ಒಂದು ಕ್ವಿಂಟಲು, 840 ರೂಪಾಯಿಗೆ ಒಂದು ಕ್ವಿಂಟಲು, 970 ರೂಪಾಯಿ ಇದೆ, 1160 ರೂಪಾಯಿ ಇದೆ, 1350 ರೂಪಾಯಿ ಇದೆ, 1800 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ.
ಹಾಸನ ಬೆಳಕು. ಇನ್ನು ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 870 ರೂಪಾಯಿಗೆ ಒಂದು ಕ್ವಿಂಟಲು, 2200 ರೂಪಾಯಿ ಟಾಪ್ ರೇಟು. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ಜಾಸ್ತಿ ಇದೆ ರಾಯಚೂರಲ್ಲಿ ನೋಡೋದಾದರೆ. ಮಧ್ಯಮ ನೋಡೋದಾದರೆ 2020 ರೂಪಾಯಿ ಇದೆ. 1030 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಇದೆ. 1870 ರೂಪಾಯಿ ಇದೆ. 1530 ರೂಪಾಯಿ ಇದೆ ಮಧ್ಯಮ ಬೆಲೆ. ಬೀದರ್ದಲ್ಲಿ ನೋಡೋಣ ಬನ್ನಿ. ಬೀದರ್ದಲ್ಲಿ ನೋಡೋದಾದರೆ ಟಾಪ್ ರೇಟು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1850 ರೂಪಾಯಿ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 970 ರೂಪಾಯಿ ಇದೆ. 1120 ರೂಪಾಯಿ ಇದೆ. 1270 ರೂಪಾಯಿ ಇದೆ. 840 ರೂಪಾಯಿ ಇದೆ ಮಧ್ಯಮ ಬೆಲೆ. ಇನ್ನು ಇನ್ನೊಂದು ಜಿಲ್ಲೆಯಲ್ಲಿ ನೋಡೋಣ ಬನ್ನಿ. ದಾವಣಗೆರೆಯಲ್ಲಿ ನೋಡೋದಾದರೆ ದಾವಣಗೆರೆ 770 ರೂಪಾಯಿಗೆ ಒಂದು ಕ್ವಿಂಟಲು, 1920 ರೂಪಾಯಿಗೆ ಟಾಪ್ ರೇಟು. ಒಂದು ಕ್ವಿಂಟಲು 1920 ರೂಪಾಯಿ ಟಾಪ್ ರೇಟು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1350 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1160 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ರೇಟಂತೂ ತಮ್ಮೆಲ್ಲರಿಗೂ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you, bye. ನಾಳೆ ಸಿಗೋಣ.